ರಾಜ್ಯದಲ್ಲಿ ಎಲ್ಲೂ ಕೂಡ ಲೋಡ್ ಶೆಡ್ಡಿಂಗ್ ಇಲ್ಲ, ಕೆಲ ಕಡೆ ಮೇಂಟೆನೆನ್ಸ್ ಇದ್ದಾಗ ಮಾತ್ರ ತೊಂದರೆಯಾಗಿರಬಹುದು ಅಷ್ಟೇ, ಅದು ಬಿಟ್ಟು ಎಲ್ಲೂ ಕೂಡ ಲೋಡ್ ಶೆಡ್ಡಿಂಗ್ ಎನ್ನುವ ಮಾತೇ ಇಲ್ಲ ಎಂದು ಇಂಧನ ಸಚಿವ K J George ಹೇಳಿದರು. davanagere ಯಲ್ಲಿ ಮಾತನಾಡಿದವರು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ನನಗೆ ಗೊತ್ತಿಲ್ಲ, ಈಗ ಕೆಪಿಸಿಸಿ ಅಧ್ಯಕ್ಷರು ಇದರಲ್ಲ, ಕೆಪಿಸಿಸಿ ಹುದ್ದೆ ಖಾಲಿಯಾಗಿಲ್ಲ ಎಂದರು. ಹೈಕಮಾಂಡ್ ಏನಾದರೂ ಹೇಳಿದ್ದಾರಾ ಬದಲಾವಣೆ ಬಗ್ಗೆ? ಕೆಪಿಸಿಸಿ ಅಧ್ಯಕ್ಷರ ನೇಮಕ ಮಾಡೋದು ಹೈಕಮಾಂಡ್ ಎಂದರು. ರಾಜಣ್ಣ ಅವರ ಬಗ್ಗೆ ಸುರ್ಜೇವಾಲಾ, ಖರ್ಗೆ ಅವರಿಗೆ ಸಲ್ಲಿಸಿದ ದೂರಿನ ಬಗ್ಗೆ ನಮಗೆ ಗೊತ್ತಿಲ್ಲ, ಅವರನ್ನ ಕೇಳಿ, ನನ್ನ ಬಾಯಿಂದ ಏನೇನೋ ಬಿಡಿಸಬೇಡಿ ಎಂದರು. ಪಂಚಾಯತ್ ಯೋಜನೆಗೂ ಬೆಲೆ ಏರಿಕೆ ಸಂಬಂಧ ಇಲ್ಲ, ಬೆಲೆ ಏರಿಕೆ ಹಾಗೂ ನಿರುದ್ಯೋಗವಾಗುತ್ತಿರುವುದು ಕೇಂದ್ರ ಸರ್ಕಾರದಿಂದ, ರೆವೆನ್ಯೂ ಕೊಡುವುದರಲ್ಲಿ ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಎಂದರು. ಗೃಹಲಕ್ಷ್ಮಿ ಹಣ ವಿಳಂಬ ಹಿನ್ನೆಲೆ ಗೃಹಲಕ್ಷ್ಮಿ ಹಣ ಕೊಡ್ತೀವಿ ಮುಖ್ಯಮಂತ್ರಿಯವರೇ ಹೇಳಿದ್ದಾರೆ. ಮುಖ್ಯಮಂತ್ರಿ ಮೇಲೆ ನಂಬಿಕೆ ಇಲ್ವಾ ಎಂದ K J George, ವರ್ಷದ ಅಂತ್ಯದಲ್ಲಿ ಹೆಚ್ಚು ಹಣ ಬರುತ್ತೆ, ಮಧ್ಯದಲ್ಲಿ ಸ್ವಲ್ಪ ಹಣ ಕಡಿಮೆ ಬರುತ್ತೆ, ಆದಾಯ ಬಂದ ಕೂಡಲೇ ಕೊಡ್ತೀವಿ ಎಂದರು.
ಎಲ್ಲಿ ಲೋಡ್ ಶೆಡ್ಡಿಂಗ್ ಇಲ್ಲ. ನೀವು ಇಡೀ ಸ್ಟೇಟಲ್ಲಿ ಎಲ್ಲಿ ಸಮೇತ ಲೋಡ್ ಶೆಡ್ಡಿಂಗ್ ಇಲ್ಲ. Seven hours I P C T ಕೊಡ್ತಾ ಇದ್ದೀವಿ, ಇಪ್ಪತ್ನಾಲ್ಕು ಗಂಟೆ ಇಂಡಸ್ಟ್ರಿಗೆ ಡೊಮೆಸ್ಟಿಕ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲಿ ಸಮೇತ ಲೋಡ್ ಶೆಡ್ಡಿಂಗ್ ಇಲ್ಲ. ನೀವೇನು ಹೇಳ್ತೀರಾ ಅಂತ ಬಿಟ್ಟರೆ ಕೆಲವೊಂದು ಸತಿ ಮೇಂಟೆನೆನ್ಸಿಗೆ ಇದು ಮಾಡ್ತೀವಿ, ಇನ್ನೊಂದು ಒಂದು ಸತಿ ಯಾರಾದರೂ ಒಂದು ಕಂಡಕ್ಟ್ರು ರಿಪೇರಿ ಆಗಿಬಿಟ್ರೆ ಬರ್ತದೆ ಹೊರತು ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ನಾವು ಕರೆಂಟ್ ಕೊಡ್ತಾ ಇದ್ದೀವಿ. There's no load shedding.
Sir, ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡೋ ಪ್ರಸ್ತಾವನೆ ಇದೆ ಕರೆಂಟ್ದು ಅಂತ ಹೇಳಿ.
ನೋಡಿ, ಬೆಲೆ ಏರಿಕೆ ಹೊಸದಾಗಿ ಏನಲ್ಲ, ಅದು ಅದು ಮೊದಲಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಮಾಡೋದಿಲ್ಲ. ನಮ್ಮ ಎಸ್ಕಾಮ್ ಅವರು ಕೆ ಇ ಆರ್ ಸಿ ಕೊಡ್ತಾರೆ. ಕೆ ಇ ಆರ್ ಸಿ ಅವರು ಬೇರೆ ಎಲ್ಲ ಅದಕ್ಕೆ ಇಂಟ್ರೆಸ್ಟೆಡ್ ಪಾರ್ಟೀಸ್ ಇದ್ದಾರೆ. ಅವ್ರು ಇಂಡಸ್ಟ್ರಿ ಇರ್ಬೋದು, ಪಬ್ಲಿಕ್ ಇರ್ಬೋದು, ಬೇರೆ ಬೇರೆ ಡೊಮೆಸ್ಟಿಕ್ ಇರ್ಬೋದು, ಕಮರ್ಷಿಯಲ್ ಇರ್ಬೋದು, ಅವರೊಟ್ಟಿಗೆಲ್ಲ ಮಾತಾಡಿ ಅವರು ತೀರ್ಮಾನ ತೆಗೆದುಬಿಟ್ಟು ಹೇಳ್ತಾರೆ ಅದು.
ಈಗ ಪಂಚ ಪಂಚ
Sir, K K P C C ಅಧ್ಯಕ್ಷರ ಸ್ಥಾನಕ್ಕೆ ನೀವು ಕೂಡ ಲಾಬಿ ಇದ್ರೆ ಬದಲಾವಣೆ ಅಲ್ಲ, ಬದಲಾವಣೆ ಮಾಡ್ತಾರೆ.
ಸಿ ಕೆ ಪಿ ಸಿ C ಅಧ್ಯಕ್ಷರು ಇದ್ದಾರಲ್ಲ ಈಗ. ಇಲ್ಲ, ಬದಲಾವಣೆ ಯಾರು ಹೇಳಿದ? ಹೈಕಮಾಂಡ್ ಹೇಳಿದಾರಾ? ಸಿ ಸುಮ್ಮನೆ ನಾನಿಲ್ಲಿ davanagere ಯಲ್ಲಿ ಕೇಳೋದು, ಇನ್ನೊಬ್ಬರು ಹೇಳೋದಲ್ಲ.
ಚಿರ್ತನೆ ನರಸಿಂಹ ಅವರು.
ಕೆ ಪಿ ಸಿ ಸಿ ಅಧ್ಯಕ್ಷರ ನೇಮಕ ನೇಮಕ ಮಾಡೋದು ಅವರು ಹೈಕಮಾಂಡ್ ಅವರು. ಅವರೇನಾದ್ರು ಹೇಳಿದಾರ ನಿಮಗೆ? ಇಲ್ಲಲ್ಲ. ಅವರು ಖಾಲಿ ಇಲ್ಲಲ್ಲ, ಅವ್ರು ಇದ್ದಾರಲ್ಲ ನಮ್ಮ
ಡಿ ಕೆ ಶಿವಕುಮಾರ್ ಅವರು ಕ ಸುರ್ಜೇವಾಲಾ ಮತ್ತು ಖರ್ಗೆ ಅವ್ರಿಗೆ ಏನೋ ದೂರು ಸಲ್ಲಿಸಿದ್ದಾರೆ ರಾಜಣ್ಣ ಅವರ ಕ್ರಮ ತಗೊಳಕ್ಕೆ ಅಂತ.
ನೋಡಿ, ಅದು ನೀವು ಅವ್ರನ್ನ ಕೇಳಿ, ನಾನಿದ್ದೇನೆ ಅಲ್ಲಿ, ನನಗೆ ಗೊತ್ತಾಗ್ತದಾ?
ಅಲ್ಲ ಸರ್, ಅಂದ್ರೆ ಸಮಾವೇಶ ಮಾಡ್ತೀವಿ, ಈ ಸಮಾವೇಶ ಮಾಡ್ತೀವಿ ಅಂತ ಹೇಳಿದಕ್ಕೆ ಇಷ್ಟೆಲ್ಲ.
ನೀವು ಕೇಳಿ ಕೇಳಿ ನೀವು ನೀವು ನೋಡಿ, ನೀವು ನನಗೆ ಗೊತ್ತಿದೆ, ನನ್ನ ಬಾಯಿಂದ ಏನಾದರೂ ಬಂದುಬಿಟ್ರೆ ಅದನ್ನು ದೊಡ್ಡ ಬ್ರೇಕಿಂಗ್ ಬ್ರೇಕಿಂಗ್ ನ್ಯೂಸ್ ಮಾಡಬೇಕಂತ ಉದ್ದೇಶ. ನೋಡಿ, ಅವ್ರು ಏನು ದೂರು ಸಹ ಮಾಡಿದಾರೆ, ಯಾರಿಗೆ ಮಾಡಿದಾರೆ, ಅದು ಒಂದು ಹೇಳಿದವರು ಹೇಳ್ಬೇಕು ನಿಮಗೆ.